Innu Huttadeyirali Nariyarennavolu. ಪ್ರಸ್ತುತ ಕಾವ್ಯಭಾಗವನ್ನು ಕುಮಾರವ್ಯಾಸನ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದ ವಿರಾಟ ಪರ್ವದಿಂದ ಆಯ್ದುಕೊಳ್ಳಲಾಗಿದೆ. ಪಾಂಡವರು ವನವಾಸವನ್ನು ಪೂರೈಸಿ ಕೊನೆಯ ಒಂದು ವರ್ಷದ ಅಜ್ಞಾತವಾಸವನ್ನು ವಿರಾಟರಾಯನ ಅರಮನೆಯಲ್ಲಿ ಇರಬೇಕೆಂದು ಅಂದುಕೊಳ್ತಾರೆ. ಅದೇ ರೀತಿ ವಿವಿಧ ವೇಷಗಳೊಂದಿಗೆ ಪಾಂಡವರು ವಿರಾಟನ ಅರಮನೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡಾಗ ದ್ರೌಪದಿ ಸೈರಂಧ್ರಿ ಎಂಬ ಹೆಸರಿನಲ್ಲಿ ಸುದೇಷ್ಟಿಯ ಕೇಶ ಶೃಂಗಾರ ಮಾಡುವವಳಾಗಿ ಸೇರಿಕೊಳ್ಳುತ್ತಾಳೆ. ಸುದೇಷ್ಟಿಯ ತಮ್ಮನಾದ ಕೀಚಕನ ಕಾಮದೃಷ್ಟಿ ದ್ರೌಪದಿಯ ಮೇಲೆ ಬಿದ್ದು ಅವಳನ್ನು ಕಾಡತೊಡಗುತ್ತಾನೆ. ಸೈರಂಧ್ರಿಯು ವಿರೋಧಿಸಿದಾಗ, ಇಲ್ಲಿ ಸೈರಂಧ್ರಿ ಅಂದ್ರೆ ದ್ರೌಪದಿಯು ವಿರೋಧಿಸಿದಾಗ ಕೀಚಕನಿಗೆ ಸಿಟ್ಟು ಬರುತ್ತೆ. ಸೊ ಸಿಟ್ಟು ಬಂದಾಗ ಅವಳ ಗಂಡನೆದುರೇ ಕಾಲಿನಿಂದ ಒದೆಯುತ್ತಾನೆ. ಇದರಿಂದ ತೀವ್ರವಾಗಿ ನೊಂದ ದ್ರೌಪದಿಯು ಕೀಚಕನ ಉಪಟಳದಿಂದ ಪಾರು ಮಾಡೆಂದು ತನ್ನ ಗಂಡನಾದ ಭೀಮನನ್ನು ಕೆರಳಿಸುವ ಸಂದರ್ಭವನ್ನು ಪ್ರಸ್ತುತ ಈ ಪದ್ಯದಲ್ಲಿ ನಾವು ಕಾಣಬಹುದು. ಕೀಚಕನ ಉಪಟಳದಿಂದ ನೊಂದಿರುವ ದ್ರೌಪದಿಯು ಅಸಹಾಯಕತೆಯ ಅಳಲನ್ನು ಈ ಪದ್ಯದಲ್ಲಿ ನಾವು ಕಾಣಬಹುದು. ತನ್ನ ಸಂಕಟವನ್ನು ಯಾರ ಬಳಿ ಹೇಳಿಕೊಳ್ಳಲಿ, ಯಾರು ತನಗೆ ನೆರವಾಗುವವರೆಂದು ಅವಳು ದುಃಖಿಸುವುದರೊಂದಿಗೆ ಈ ಪದ್ಯವು ಆರಂಭವಾಗುತ್ತೆ. ಕೀಚಕನ ಕಾಟದಿಂದ ನೊಂದಿರುವಂತಹ ದ್ರೌಪದಿಯ ಏಕಂಗಿ ರೋದನ ಇಲ್ಲಿ ನಮಗೆ ವ್ಯಕ್ತವಾಗುತ್ತೆ. ತನ್ನ ಸಂಕಟ ನೋವುಗಳನ್ನು ಯಾರಿಗೆ ಹೇಳಲಿ, ಯಾರ ಬಳಿ ಹೋಗಲಿ, ಯಾರಿಗೆ ತನ್ನ ದುಃಖವನ್ನು ಹೇಳಿಕೊಳ್ಳಲಿ, ನನ್ನನ್ನು ಕಾಪಾಡಿರಿ ಎಂದು ಯಾರನ್ನು ಬೇಡಿಕೊಳ್ಳಲಿ. ಅಯ್ಯೋ, ಆ ಹೆಣ್ಣು ಜನ್ಮವನ್ನು ಸುಡಬೇಕು. ಮಹಾಪಾಪಿಯಾದ ನನ್ನಂತೆ ಈ ಹಿಂದೆ ಯಾರು ಕಷ್ಟದಿಂದ ಸೊರಗಿದವರಿದ್ದಾರೆ? ನನಗೆ ಮರಣವಾದರೂ ಬರುವುದಿಲ್ಲವೇಕೆ ಎಂದು.
ತುಂಬಾ ದುಃಖವಾಗುತ್ತೆ. ಅವಳು ಭೀಮನನ್ನು ಉದ್ದೇಶಿಸಿ, ಒಬ್ಬ ಗಂಡನಾಗಿದ್ದರೆ ಹೆಂಡತಿಯ ಮಾನ ರಕ್ಷಿಸುವ ಪ್ರಸಂಗ ಬಂದಾಗ ಶತ್ರುವನ್ನು ಕಡೆದು ಹಾಕುತ್ತಾನೆ, ಇಲ್ಲದಿದ್ದರೆ.